ದೇವಸ್ಥಾನದ ಹುಂಡಿಯಲ್ಲಿ ಭಕ್ತರು ಭಕ್ತಿಯಿಂದ ಹಣ, ಚಿನ್ನ, ಬೆಳ್ಳಿಯನ್ನ ಹಾಕುವುದನ್ನ ನೋಡಿದ್ದೇವೆ. ಆದರೆ ತಮಿಳುನಾಡಿನ ತಿರುಪೋರೂರು ದೇವಸ್ಥಾನದ ಹುಂಡಿಯಲ್ಲಿ ಭಾರಿ ಬೆಲೆ ಬಾಳುವ ಐಫೋನ್ ಸಿಕ್ಕಿದೆ. ಅಂದಹಾಗೆ ಈ ಐಫೋನ್ ಅನ್ನ ಬೇಕಂತಲೇ ಹುಂಡಿಯೊಳಗೆ ಹಾಕಿಲ್ಲ. ಕಾಣಿಕೆ ಹಾಕುವಾಗ ಜಾರಿ ಹುಂಡಿಯೊಳಗೆ ಬಿದ್ದಿದೆಯಂತೆ. ದಿನೇಶ್ ಎಂಬುವವರು 6 ತಿಂಗಳ ಹಿಂದೆ ದೇವಸ್ಥಾನಕ್ಕೆ ಬಂದಾಗ ಇಂತಹ ಘಟನೆ ನಡೆದಿತ್ತು. ಹುಂಡಿಗೆ ಬಿದ್ದದ್ದು ದೇವರ ಸ್ವತ್ತು, ಅದನ್ನ ಕೊಡೋಕೆ ಆಗಲ್ಲ ಅಂತ ದೇವಸ್ಥಾನದವರು ಹೇಳಿದ್ರಂತೆ. ಧಾರ್ಮಿಕ ದತ್ತಿ ಇಲಾಖೆಗೆ ದಿನೇಶ್ ದೂರು ಕೂಡ ಕೊಟ್ಟಿದ್ರು. ಈಗ ಜಾತ್ರೆ ಬಳಿಕ ಹುಂಡಿ ಓಪನ್ ಮಾಡಿದಾಗ ಐಫೋನ್ ಹೊರಬಂದಿದೆ. ಅಲ್ಲಿನ ಸಚಿವ ಶೇಖರ್ ಬಾಬು ಅವರು ವಿಚಾರಣೆ ಮಾಡಿ ತೀರ್ಮಾನ ತಗೋತೀವಿ ಅಂದಿದ್ದಾರಂತೆ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.